ವಂದೇ ಮಾತರಂ ಗೀತೆಯ ಆರು ಚರಣ ಕಡ್ಡಾಯ ಕಡ್ಡಾಯ ಮಾಡಿ ಜನರನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ ಸಚಿವ dinesh gundurao ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೇಶಭಕ್ತಿ ಇರೋರು ರಾಷ್ಟ್ರಗೀತೆಯನ್ನ ಹಾಡ್ತಾರೆ, ರಾಷ್ಟ್ರೀಯ ಗೀತೆಯನ್ನು ಕೂಡ ಹಾಡ್ತಾರೆ. ಗೀತೆ ಕಡ್ಡಾಯ ಮಾಡಿ ಕಾಂಗ್ರೆಸ್ ದೂಷಿಸುವಂತೆ ನೋಡಿಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ dinesh gundurao ಕಿಡಿಕಾರಿದ್ದಾರೆ. ದೇಶಭಕ್ತಿ ಇರೋರು ರಾಷ್ಟ್ರಗೀತೆಯನ್ನ ಹಾಡ್ತಾರೆ, ರಾಷ್ಟ್ರಗೀತೆಯನ್ನು ಕೂಡ ಹಾಡ್ತಾರೆ. ಗೀತೆಯನ್ನ ಕಡ್ಡಾಯ ಮಾಡಿ ಕಾಂಗ್ರೆಸ್ ಅನ್ನ ದೂಷಿಸುವಂತೆ ನೋಡಿಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ dinesh gundurao ಕಿಡಿಕಾರಿದ್ದಾರೆ.
ದೇಶದ ಒಡಕು ಸೃಷ್ಟಿ ಮಾಡೋದಕ್ಕೆ ಅವರು ಪ್ರಯತ್ನ ನಡೆಸ್ತಾ ಇರ್ತಕ್ಕಂಥ ಖಂಡನೀಯ. ವಂದೇ ಮಾತರಂ ಕಾಂಗ್ರೆಸ್ ವಿರೋಧ ಇತ್ತು ಅಂತಲೂ ಕೂಡ ಅಪಪ್ರಚಾರ ಮಾಡ್ತಾರೆ. ವಂದೇ ಮಾತರಂ ಹಾಡು ಬಗ್ಗೆ ನೆಹರು, ಸುಭಾಷ್ ಚಂದ್ರ ಬೋಸು, ಮಹಾತ್ಮ ಗಾಂಧಿ ಅವರ ಒಂದು ಹಾಡನ್ನು ಯಾವ ಯಾವ ಸ್ಟ್ಯಾನ್ಸ ತಗೋಬೇಕು, ಯಾವ ರೀತಿ ಅದನ್ನು ಹಾಡಬೇಕು ಅಂತ ಅವತ್ತೇ ಡಿಸ್ಕಸ್ ಆಗಿದೆ. ಇದ್ರ ಬಗ್ಗೆ ಯಾಕೆ, ಏಕೆಂದರೆ ಬಿ ಜೆ ಪಿಯವ್ರಿಗೆ ಸಬ್ಜೆಕ್ಟ್ ಡೈವರ್ಟ್ ಮಾಡಬೇಕು. ಅವ್ರಿಗೆ ಜನರಿಗೆ ಯಾವಾಗಲೂ ಕೂಡ ಎಲ್ಲೋ ಒಂದು ಕಡೆ ಒಡಕನ್ನು ಸೃಷ್ಟಿ ಮಾಡಿ ಏನೋ ಇವರು ದೇಶ ಪ್ರೇಮ ಅಂತ ಹೇಳಿದ್ರೆ R S S B J P ಅದಲ್ಲ, ದೇಶ ಪ್ರೇಮ ಎಲ್ರಿಗೂ ಇದೆ. ನೀವು ಕಡ್ಡಾಯ ಮಾಡುವಂಥದ್ದು, ಈ ಥರ ಹೇಳಿಸುವಂಥದ್ದು, ಅದು ಇಷ್ಟೆಲ್ಲ ಪೂರ್ತಿ ಆರು ಸ್ಟ್ಯಾನ್ಸ ಓದಬೇಕು ಅಂತ ಹೇಳುವಂಥದ್ದು, ಇದೆಲ್ಲ ಅನಾವಶ್ಯಕವಾಗಿ ಜನರಲ್ಲಿ ಒಡಕು ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ. ವಂದೇ ಮಾತರಂ ಅಭಿಮಾನ ನಮ್ಗೆಲ್ರಿಗೂ ಇದೆ, ಯಾರಿಗಿಲ್ಲ ಹೇಳಿ? ನೋಡಿ, ರಾಷ್ಟ್ರೀಯ ಗೀತೆ ಕಡ್ಡಾಯ, ರಾಷ್ಟ್ರೀಯ ಗೀತೆ ಹಾಡುವಂಥದ್ದು ಎಲ್ಲರೂ ಅಭಿಮಾನದಿಂದ ಹಾಡ್ತಾರೆ. ಭಾರತೀಯ ಜನತಾ ಪಕ್ಷ ಇವತ್ತು ವಂದೇ ಮಾತರಮನ್ನು ಕೂಡ ದೇಶ ದೇಶದ ಒಡಕು ಸೃಷ್ಟಿ ಮಾಡೋದಕ್ಕೆ ಅವರು ಪ್ರಯತ್ನ ನಡೆಸ್ತಾ ಇರ್ತಕ್ಕಂಥ ಖಂಡನೀಯ. ವಂದೇ ಮಾತರಂ ಕಾಂಗ್ರೆಸ್ ವಿರೋಧ ಇತ್ತು ಅಂತಲೂ ಕೂಡ ಅಪಪ್ರಚಾರ ಮಾಡ್ತಾರೆ. ವಂದೇ ಮಾತರಂ ಹಾಡು ಬಗ್ಗೆ ನೆಹರು, ಸುಭಾಷ್ ಚಂದ್ರ ಬೋಸು, ಮಹಾತ್ಮ ಗಾಂಧಿ ಅವರ ಒಂದು ಹಾಡನ್ನು ಯಾವ ಯಾವ ಸ್ಟ್ಯಾನ್ಸ ತಗೋಬೇಕು, ಯಾವ ರೀತಿ ಅದನ್ನು ಹಾಡಬೇಕು ಅಂತ ಅವತ್ತೇ ಡಿಸ್ಕಸ್ ಆಗಿದೆ. ಇದ್ರ ಬಗ್ಗೆ ಯಾಕೆ, ಏಕೆಂದರೆ ಬಿ ಜೆ ಪಿಯವ್ರಿಗೆ ಸಬ್ಜೆಕ್ಟ್ ಡೈವರ್ಟ್ ಮಾಡಬೇಕು. ಅವ್ರಿಗೆ ಜನರಿಗೆ ಯಾವಾಗಲೂ ಕೂಡ ಎಲ್ಲೋ ಒಂದು ಕಡೆ ಒಡಕನ್ನು ಸೃಷ್ಟಿ ಮಾಡಿ ಏನೋ ಇವರು ದೇಶ ಪ್ರೇಮ ಅಂತ ಹೇಳಿದ್ರೆ R S S B J P ಅದಲ್ಲ, ದೇಶ ಪ್ರೇಮ ಎಲ್ರಿಗೂ ಇದೆ. ನೀವು ಕಡ್ಡಾಯ ಮಾಡುವಂಥದ್ದು, ಈ ಥರ ಹೇಳಿಸುವಂಥದ್ದು, ಅದು ಇಷ್ಟೆಲ್ಲ ಪೂರ್ತಿ ಆರು ಸ್ಟ್ಯಾನ್ಸ ಓದಬೇಕು ಅಂತ ಹೇಳುವಂಥದ್ದು, ಇದೆಲ್ಲ ಅನಾವಶ್ಯಕವಾಗಿ ಜನರಲ್ಲಿ ಒಡಕು ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ. ಒಂದೇ ಮಾತು.